ಸರಿ, ಅದು ಬಿಡ್ರಿ, ಅದು ಬಿಡ್ರಿ.
ಇದನ್ನ ಉಳ್ಸಾಕತ್ರು ಆಗ್ಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಭಾಳ ಅಂದ್ರೆ ಭಾಳ ಬೇಜಾರಾಗಿ ಬಿಡ್ತು.
ಹೊಡ್ಕೊಂಬಾ, ಹೊಡ್ಕೊಂಬಾ. ಮಾತಾಡ್ರಿ.
ಬಂಡಿ ಅವಂಗ ಬಿಡ್ರಿ, ದಾರಿ ಬಂಡಿ ಅವಂಗ.
ಯಾಕಡೆ ಹೊಳ್ಳ?
ಬೆಳಕಿ ಬತ್ತ.
ಸರ್.
ಬಾಯ್ ತೆಗದಾರ ಹಾಕ್ಬೇಕದಕ್, ಬಾಯ್ ತೆಗದಾರ.
ಸರಿ, ಅದು ಬಿಡ್ರಿ, ಅದು ಬಿಡ್ರಿ.
ಏನಾಗೈತೆ ಗೊತ್ತಾಗಲ್ಲ ಅದಕ್ಕೆ.
ಹತ್ರ ನೋಡಕ್ ಹೋಗ್ಯಾನ.
ಏ, ಇದನ್ರಿ ಒಂದ್ ಚೀಲ ತಗೊಂಬರ್ರಿ. ಅದೇ ಇಲ್ಲಿ ಯಾರೋ ಏನ್ ದಿಕ್ಕ ಇಲ್ಲ ಅದ್ರ ಪಾಪ. ಚೀಲ ತಗೊಂಬರ್ರಿ, ಇದ್ರ ಚೀಲ.
ನೋಡಿ ಹೆಂಗ ಆಕತ್ತದ.
ಚೀಲ ದೊಡ್ಡ.
ಬಾಲ್.
ಎಡ್ಡಿ.
ಎಲ್ರಿಗೂ ನಮಸ್ಕಾರ. ಮುದೇನೂರಾಗ ಹಾವು ಬಂದಿತ್ತು ಅಂತ ಹೇಳಿ ಕಾಲ್ ಮಾಡಿದ್ರು. ಹೋದ್ನೆ, ನೋಡಿದ್ನೆ, ಅದಕ್ಕೆ ಏನೋ ಆಗಿತ್ತು ಹಾವಿಗೆ. ಎಷ್ಟು ಪ್ರಯತ್ನ ಮಾಡ್ರು ಇದನ್ನ ಉಳ್ಸಾಕತ್ರು ಆಗ್ಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಭಾಳ ಅಂದ್ರೆ ಭಾಳ ಬೇಜಾರಾಗಿಬಿಡ್ತು. ಇದು ಬಾಡಿಗೆ ಎಲ್ಲ ಡ್ಯಾಮೇಜ್ ಆಗೈತಿ. ನಾ ತಿಳ್ಕೊಂಡೆ ಇದು ಏನೋ ತಿಂದೈತಿ, ಡೈಜೆಷನ್ ಆಗತ್ತಿಲ್ಲ ಅಂತೇಳಿ ನೀರು ಕುಡಿಸಿನಿ. ಮತ್ತು ಅದಕ್ಕೆ ಏನೇನು ಪ್ರಯತ್ನ ಮಾಡ್ಬೇಕಲ್ಲ ಎಲ್ಲ ಮ್ಯಾಕ್ಸಿಮಮ್ ಎಲ್ಲ ಪ್ರಯತ್ನ ಮಾಡಿದ್ನೆ. ಬಟ್ ಕೊನೆಗೂ ಅದು ಹಾವು ಉಳಿಲಿಲ್ಲ. ಲಾಸ್ಟ್ ನನ್ನ ಕೈಯಾಗ ಜೀವ ಬಿಟ್ಟು ಬಿಡ್ತು. ಇದೊಂದು ವಿಷಯ ಭಾಳ ಅಂದ್ರೆ ಭಾಳ ಬೇಜಾರಾಗಿಬಿಡ್ತು. ಲೈಫ್ದಾಗ ಫಸ್ಟ್ ಟೈಮ್ ಒಂದು ಯಾವ್ದಾರ ಹಾವು ಕೈಯಾಗ ಸತ್ತಿದಂದ್ರೆ ಇದೇ ಫಸ್ಟ್. ಅಂತಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಜನ ಇದನ್ನು ತುಳಿಯೋದು, ಕೈಲೇ ಮುಟ್ಟೋದು ಎಲ್ಲ ಇದನ್ನ ಮಾಡತ್ತಿದ್ರು. ಅದು ಒಂದು ಬೇಜಾರಾಗಿಬಿಡ್ತು. ಯಾಕಂದ್ರೆ ನಾವು ಹಾವುಗಳ ಬದುಕಿಸ್ಬೇಕಂತೇಳಿ ನಮ್ಮ ಪ್ರಾಣದ ಬಗ್ಗೆ ಲೆಕ್ಕ ಮಾಡ್ಲಾರ್ದ ಇವು ಎಲ್ಲೇ ಇದ್ರು ಹೋಗಿ ರೆಸ್ಕ್ಯೂ ಮಾಡಿ ಇದನ್ನ ಉಳ್ಸಾಕ ಟ್ರೈ ಮಾಡ್ತೀವಿ. ನಮ್ಮವ್ರೇನು ಮಾಡ್ತಾರಪ್ಪ ಅಂದ್ರೆ ಇವರು ಅದಕ್ಕೆ ಹುಷಾರಿಲ್ಲ ಅಂದ ತಕ್ಷಣ ಮುಟ್ಟೋದು, ತುಳಿಯೋದು, ಒದೆಯೋದು ಎಲ್ಲ ಮಾಡ್ತಾರೆ. ಆ ಥರ ಯಾರು ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಈ ಹಾವು ಏನಾಗೈತೆ ಅಂತ ಏನಾರು ತಿಂದಿರ್ಬೋದು ಅಂತೇಳಿ ವ್ಯಾಮಿಟ್ ಮಾಡ್ಸೋಕೆ ಟ್ರೈ ಮಾಡಿದ್ನಿ, ನೀರು ಕುಡಿಸಿದ್ನೆ, ಏನೋ ಕೆಲಸ ಆಗಲಿಲ್ಲ. ಇದನ್ನು ತೊಗೊಂಡು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ಬೇಕಂದ್ರೂ ಅದು ಬದುಕ್ತಿರ್ಲಿಲ್ಲ. ಯಾಕಂದ್ರೆ ಅದಕ್ಕೆ ಅಷ್ಟು ಹಾವಿಗೆ ಅಷ್ಟು ತ್ರಾಸಾಗತ್ತಿತ್ತು. ಅದಕ್ಕೋಸ್ಕರ ಸ್ವಲ್ಪ ಏನಾದರೂ ಮಾಡೋಣ ಅಂತ ಟ್ರೈ ಮಾಡಿದ್ನೆ. ಮ್ಯಾಕ್ಸಿಮಮ್ ಎಲ್ಲ ಏನು ಮಾಡಿದ್ರು ಇದೇನು ಬದುಕಲಿಲ್ಲ. ಅದಕ್ಕೋಸ್ಕರ ಇದನ್ನು ಇಲ್ಲೇ ಅರಣ್ಯ ಇಲಾಖೆ ಒಳಗೆ ಮಣ್ಣು ಮಾಡಕ್ಕೆ ಬಂದಿದ್ದೇವೆ. ಇಲ್ಲೆಲ್ಲ ಇದಕ್ಕೆ ಬ್ಲೀಡಿಂಗ್ ಆಗೈತಿ, ಇಲ್ಲೂ ಬ್ಲೀಡಿಂಗ್ ಆಗೈತಿ, ಮತ್ತು ಬಾಡಿ ಒಳಗೆ ಇಲ್ಲೂ ಬ್ಲೀಡಿಂಗ್ ಆಗೈತಿ. ತಮ್ಮ ಮುಂದೆ ಬಾಯ್ಲಿ ಪೂರಾ. ಇಲ್ಲಿ ನೋಡ್ರಿ, ಇಲ್ಲಿ ಬ್ಲೀಡಿಂಗ್ ಆಗೈತಿ ಹಾವಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಬ್ಲೀಡಿಂಗ್ ಆಗೈತಿ. ಬಟ್ ಇದೇನು ಯಾರೋ ಹೊಡೆದಿದ್ದಲ್ಲ, ಮತ್ತೇನು ಬೇರೆ ಹಾವು ಅದು ಏನು ಕಚ್ಚಿದ್ದು ಅಲ್ಲ, ಯಾವ ಪ್ರಾಣಿನೂ ಏನು ಅಟ್ಯಾಕ್ ಅದು ಮಾಡಿದ್ದಲ್ಲ. ಬಟ್ ಏನಾಗೈತೆ ಅನ್ನೋದು ಗೊತ್ತಾಗ್ಲಿಲ್ಲ ಪಾಪ ಇದಕ್ಕೆ. ಈ ಹಾವನ್ನ ಮಣ್ಣು ಮಾಡಿ ಹೋಗ್ತೀವಿ. ಎಲ್ಲೇ ಹಾವುಗಳು ಬಂದವ್ರ ದಯವಿಟ್ಟು ಯಾರು ಬಡ್ಯಾಕ ಹೋಗ್ಬೇಡ್ರೆ, ನಮ್ಗೆ ಕಾಲ್ ಮಾಡ್ರೆ. ನನ್ನ ನಂಬರು ಅಲ್ಲೇ ಇನ್ಸ್ಟಾಗ್ರಾಮ ಮತ್ತು ಫೇಸ್ಬುಕ್ದಾಗ ಮ್ಯಾಲೆ ಹಾಕಿದ್ದೀನಿ, ದಯವಿಟ್ಟು ಕಾಲ್ ಮಾಡ್ರೆ, ಬಂದು ನಾವು ರೆಸ್ಕ್ಯೂ ಮಾಡ್ಕೊಂಡ್ ಬರ್ತೇವೆ. ದಯವಿಟ್ಟು ಯಾರು ಹಾವುಗಳಿಗೆ ಯಾರು ತೊಂದರೆ ಮಾಡಕ್ಕೆ ಹೋಗ್ಬೇಡ್ರೆ. ಹಾವಿನಿಂದನೂ ನಿಮ್ಗೆ ತೊಂದರೆ ಆಗಲ್ದಂಗೆ ನಾವು ಅದೇವೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.